ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ ಆಯಿತಾ. ಏನಪ್ಪ ಅಂತ ಹೇಳಿದರೆ, ಡೈಲಿ ವ್ಲಾಗನ್ನು ಮಾಡಲಿಕ್ಕಾಗ್ತಾ ಇಲ್ಲ. ಯಾಕಂತ ಹೇಳಿದರೆ ಒಂದಷ್ಟು ಬ್ಯುಸಿ ಕೆಲಸ ಅಂತ ಹೇಳ್ಕೊಂಡು ಸಿಕ್ಕಾಕೊಂಡ್ಬಿಟ್ಟಿದ್ದೇನೆ. ಆಮೇಲೆ ವ್ಲಾಗ್ ಮಾಡದೇ ಇರಲಿಕ್ಕೆ ಇವತ್ತು ಮನಸ್ಸಾಗಲೇ ಇಲ್ಲ ಆಯಿತಾ. ಅದೊಂಥರ ದಿನದಲ್ಲಿ ಒಂದು ನನ್ನ ಕೆಲಸ ಅಂತ ಆಗಿಬಿಟ್ಟಿದೆ. ಏನೋ ಮಿಸ್ಸಿಂಗ್ ಏನೋ ಮಿಸ್ಸಿಂಗ್ ಅಂತ ಹೇಳುವ ಭಾವ ಕೂಡ ಬಂದು ಹೋಗಿದೆ. ಹಾಗಾಗಿ ಇವತ್ತು ಬ್ಯುಸಿ ಶೆಡ್ಯೂಲ್ನ ನಡುವೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೇನೆ. ಹಾಗೆ ಒಂದು ಮನಸ್ಸಲ್ಲಿ ಬಹಳ ಅಚ್ಚೊತ್ತಿ ಕೂತ ವಿಷಯವನ್ನು ಕೂಡ ಹಂಚಿಕೊಳ್ಬೇಕು ಅಂತ ಅಂದ್ಕೊಂಡಿದ್ದೇನೆ, ಮುಂದೆ ಹಂಚಿಕೊಳ್ತಾ ಹೋಗ್ತೇನೆ. ಹಾಗೆ ನಾನಿಲ್ಲಿ ಕಾಯಿ ಕೆರಿತಾ ಇದ್ದೇನೆ. ಇವತ್ತು ಅಡಿಕೆ ತೋಟಕ್ಕೆ ಮದ್ದು ಬಿಡಲಿಕ್ಕೆ ಬಂದಿದ್ದಾರೆ. ಹಾಗಾಗಿ ಅವರಿಗೆಲ್ಲ ಊಟ ಆಗಬೇಕಲ್ಲ, ಅದರ ತಯಾರಿಯಲ್ಲಿ ನಾವಿದ್ದೇವೆ. ಈಗ ನಾನಿಲ್ಲಿ ಕಾಯಿ ತುರಿತಾ ಇದ್ದೇನೆ, ಕಾಣ್ತಾ ಇರುವ ಹಾಗೆ. ಮಗಳು ಕೂಡ ಬಂದು ಇಲ್ಲಿ ಕೂತಿದ್ದಾಳೆ. ಸ್ವಲ್ಪ ಅವಳು ಕಾಯಿ ಪ್ರಿಯೆಯಾದ ಕಾರಣ ಕಾಯಿ ತುರಿಯೋದಾದರೆ ಅಲ್ಲಿ ಬಂದು ಕೂತ್ಕೊಳ್ತಾಳೆ ಆಯಿತಾ. ಹಾಗೆ ಅವಳ ಜೊತೆ ಮಾತಾಡ್ತಾ ಏನೋ ಒಂದು ಹೀಗೆ ಫನ್ ಮಾಡ್ತಾ ಮಾ ವ್ಲಾಗನ್ನು ಮಾಡ್ತಾ ಇದ್ದೆ, ವೀಡಿಯೋ ಮಾಡ್ತಾ ಇದ್ದೆ. ಹಾಗಾಗಿ ಒಂದು ಕ್ಲಿಪ್ಪಿಂಗಿಗೆ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ನನ್ನ ನಗು, ಮಗಳ ನಗು, ನಮ್ಮ ಬೊಬ್ಬೆ ಹಾಗೂ ನನ್ನ ಅತ್ತೆ ಅನ್ ಅತ್ತಿಗೆ ಇದೆಲ್ಲ ಮಾತುಕತೆ ಜಾಸ್ತಿ ಇದ್ದ ಕಾರಣ ಈ ಒಂದು ಕ್ಲಿಪ್ಪಿಂಗಿಗೆ ವಾಯ್ಸ್ ಓವರ್ ಕೊಡ್ತಾ ಇದ್ದೇನೆ ಆಯಿತಾ. ಕೃಷಿ ಕೆಲಸಗಳೇ ಹಾಗೆ ಆಯಿತಾ. ನಾವಿವತ್ತೇನೋ ಒಂದು ಪ್ಲ್ಯಾನ್ ಹಾಕಿಕೊಂಡು ನಾಳೆ ಇಷ್ಟನ್ನು ಮುಗಿಸ್ಬೇಕು ಅಂತ ಅಂದ್ಕೊಳ್ತೇವೆ, ಆ ಪ್ರಯತ್ನಕ್ಕೂ ಕೈ ಹಾಕ್ತೇವೆ. ಅದರ ನಡುವೆ ಇನ್ನೊಂದು ಕೆಲಸ ಸಿದ್ಧ ಆಗಿಬಿಟ್ಟಿರ್ತದೆ. ಪ್ರಕೃತಿಯೊಂದಿಗಿನ ಕೆಲಸ ಅಂತ ಅಲ್ವಾ. ಪ್ರಕೃತಿ ನಮಗೆ ಒಂದೊಂದು ಚಾಲೆಂಜನ್ನು ಕೊಡ್ತಾ ಹೋಗ್ತಾಳೆ, ಯಾವತ್ತೂ ನಾವು ಅದನ್ನು ಎದುರಿಸ್ತಾ ಹೋಗೋದು. ಇರಲಿ, ಹೇಳಬೇಕು ಅಂತ ಅನ್ನಿಸಿತ್ತು, ಹೇಳಿದೆ ಆಯಿತಾ. ಹಾಗಾಗಿ ನಾವೇ ಇವತ್ತು ಇಲ್ಲಿ ಮದ್ದು ಬಿಡುವ ಗೌಜಿ ನಮ್ಮ ಮನೆಯಲ್ಲಿ. ಅದು ಈ ಅಡಿಕೆ ತೋಟ ಇರುವವರಿಗೆ ಅದರ ಗೌಜಿ ಗೊತ್ತಿರ್ತದೆ, ಮದ್ದು ಬಿಡುವ ಗೌಜಿ ಹೇಗೆ ಅಂತ ಹೇಳಿ. ಸೊ ಅದರ ತಯಾರಿಯಲ್ಲಿ ನಾವಿದ್ದೇವೆ.
ನಾನು ಆಗ್ಲೇ ಹೇಳಿದ ಹಾಗೆ ಇವತ್ತು ನಮ್ಮ ಮನೆಯಲ್ಲಿ ಮದ್ದು ಬಿಡುವ ಗೌಜಿ. ಆಲ್ಮೋಸ್ಟ್ ಈಗ ಮದ್ದು ಬಿಡುವ ಸೀಸನ್. ಎಲ್ಲ ಕಡೆ ಮೂರನೇ ಸಲ ಮದ್ದು ಬಿಡುವಲ್ಲಿವರೆಗೆ ಎತ್ತಿದ್ರು. ನಮ್ಮ ಮನೆಯಲ್ಲಿ ಫಸ್ಟ್ ಟೈಮ್ ಆಯ್ತಾ. ಎಂತ ಮಾಡುದು, ನಮಗೆ ಜನ ಸಿಗ್ತಾ ಇಲ್ಲ. ಇಲ್ಲಿ ಕಾಯಂ ಆಗಿದ್ದವರೆಲ್ಲ ಇಲ್ಲ ಈಗ. ಹಾಗೆ ನಾವು ಬೇರೆ ಎಲ್ಲಿಂದ ಸಿಗ್ತಾರೆ ಅವರನ್ನೆಲ್ಲ ಕರೆಸಿ ಮದ್ದು ಬಿಡುದು. ಈಗ ಅವರಿಗೆ ಚಾಯ ಕೊಡುವ ಗೌಜಿ ಆಯ್ತಾ. ಒಂದು ಮನೆಯಲ್ಲಿ ಈ ಹಳ್ಳಿ ಮನೆಗಳಲ್ಲೆಲ್ಲ ಹೇಗೆ ಅಂತ ಹೇಳಿದ್ರೆ, ಮದ್ದು ಬಿಡ್ತಾರೆ ಅಂತ ಹೇಳಿದ್ರೆ ಮನೆ ಹೆಣ್ಮಕ್ಕಳಿಗೆ ಹೆಣ್ಮಕ್ಳಿಗೆ ಏನು ಕೆಲಸ ಅಂತ ಹೇಳಿದ್ರೆ ಹೀಗೆ ಅವರಿಗೆ ಬೇಕಾದ ಆಹಾರವನ್ನು ಹೊತ್ತು ಹೊತ್ತಿಗೆ ತಯಾರು ಮಾಡಿ ಕೊಡುದು. ಅಲ್ಲಿ ಗಂಡಸರಿಗೆ ಮದ್ದು ಬಿಡಿಸುವ ಗೌಜಿ, ಮದ್ದು ತಯಾರು ಮಾಡಿ ಕೊಡುದು ಇತ್ತದಲ್ಲ. ನಮಗೆ ಅವರಿಗೆ ಬೇಕಾದ ಊಟೋಪಚಾರವನ್ನ ನೋಡಿಕೊಳ್ಳುವ ಕೆಲಸ. ನಾನು ಮಾತಾಡ್ತಾನೆ ಇದ್ದೇನೆ ಅಂತ ಅತ್ತೆಗೆ ಹೆಲ್ಪ್ ಮಾಡುದಿಲ್ವ ಅಂತ ಅನ್ಕೊಳ್ಬೇಡಿ ಆಯ್ತಾ. ನಾನು ಕಾಯಿ ನನ್ನನ್ನು ಕಾಯಿ ಕೆರಿ ನೀನ್ ತೊಂದ್ರೆ ಇಲ್ಲ, ನಾನು ಕೊಡ್ತೇನೆ ಅಂತ ಅತ್ತೆ ಹೇಳಿದ್ರು. ಆದ್ರೂ ಒಮ್ಮೆ ವಿಷಯ ಹೀಗೆ ಇರ್ತದೆ ಅಂತ ಹೇಳಿ ಹೋಗುವ ಅಂತ ನಾನು ಇಲ್ಲಿಗೆ ಬಂದದ್ದು. ಅತ್ತೆ ಇಂದು ಕಾಪಿಗೆ ಅಂತಾರ?
ಕಾಫಿಗೆ ಉದ್ದಿನ ದೋಸೆ.
ಉದ್ದಿನ ದೋಸೆ ಆಯ್ತಾ, ನಮಗೆ ತಿಂದಾಗಿದೆ. ಆದ್ರೆ ಅತ್ತೆನ ಮಾತಿಗೆ ಹೇಳ್ತದ್ದು ನಾನು. ಉದ್ದಿನ ದೋಸೆ ಮತ್ತೆ ಅದಕ್ಕೆ ಈರುಳ್ಳಿ ಚಟ್ನಿ ಮಾಡಿದ್ದಾರೆ ಸೂಪರ್ ಆಗಿ. ಯಾವತ್ತು ಒಂದು ದೋಸೆ ಕಷ್ಟದಲ್ಲಿ ತಿನ್ನುವ ಅವರ ಪುಳ್ಳಿ, ದೊಡ್ಡ ಪುಳ್ಳಿ ಇವತ್ತು ಒಂದು ಕಾಲು ದೋಸೆ ತಿಂದಿದ್ದಾನೆ. ಅವನಿಗೆ ಟೊಪ್ಪಿ ದೋಸೆ ಎಲ್ಲ ಮಾಡಿ ಕೊಟ್ಟಿದ್ದಾರೆ ಅಜ್ಜಿ, ಹಾಗೆ ಅವನು ತಿಂದು ಹೋಗಿದ್ದಾನೆ. ಈಗ ಅವರಿಗೆ ಚಾಯ್ ಕೊಡುವ ಗೌಜಿ, ಅತ್ತೆ ಚಾಯ್ ಕೊಡ್ತಾರೆ ನೋಡಿ, ಇಲ್ಲಿ ಹಾಕಿಟ್ಟಿದ್ದಾರೆ.
ಹೇಗಾದ್ರೂ ಶಾಲೆಗೆ ಕಳಿಸ್ಬೇಕಲ್ಲ.
ಹಾ, ಅವರನ್ನು ಎಂತ ಮಾಡಿ ಶಾಲೆ ಶಾಲೆಗೆ ಹೋಗ್ಲಿಕ್ಕೆ ಎಂತ ಪ್ರಾಬ್ಲಮ್ ಇಲ್ಲ ಆಯ್ತಾ. ಅವನಿಗೆ ತಿಂಡಿ ತಿನ್ನುವುದೇ ದೊಡ್ಡ ಸಮಸ್ಯೆ ಅವನದ್ದು. ಹಾಗೆ ತಿಂಡಿ ಡಿಪಾರ್ಟ್ಮೆಂಟಲ್ಲಿ ಅತ್ತೆ ನೋಡಿಕೊಳ್ಳುವ ಕಾರಣ ಏನಾದರೂ ಒಂದು ಮಕ್ಕಡಿ ಮಾಡಿ ಕಳಿಸೋದಾಯ್ತು. ಸೊ ನಾನು ಆಗಲೇ ಕಾಯಿ ಕೆರೆಯುವುದನ್ನು ನೋಡಿದ್ರಲ್ಲ, ಇನ್ನು ಅದನ್ನು ಕಂಟಿನ್ಯೂ ಮಾಡೋದು. ಯಾರೋ ಒಬ್ಬರು ನನಗೆ ಕಮೆಂಟ್ ಹಾಕಿದರು, ಏನಪ್ಪ ಅಂತ ಕೇಳಿದರೆ, ನೀವು ಮಾಡುವ ಸ್ಲೋ ಕೆಲಸಕ್ಕೆ ಪಾವ್ ಬಾಜಿಯ ಬಾಜಿ ಆದದ್ದೇ ಭಾರಿ ವಿಶೇಷ ಅಂತ. ನನಗೆ ಪರಮಾಶ್ಚರ್ಯ ಆಯಿತು ಆ ಕಮೆಂಟ್ ನೋಡಿ. ಅದರ ಬಗ್ಗೆ ಮುಂದೆ ಮಾತಾಡ್ತೇನೆ. ಅವ್ರು ಹೇಳಿದಾಗೆ ಕೆಲಸ ನಿಧಾನ ಆಗಬಾರ್ದಲ್ಲ ಅವ್ರು ಹೇಳಿ ಮತ್ತೆ, ಹಾಗಾಗಿ ಮೊದಲು ಕಾಯಿ ಕೆರೆದುಕೊಳ್ತಾನೆ. ತೆಂಗಿನಕಾಯಿ ತುರಿದಾಯ್ತು, ಅದನ್ನು ತಂದು ಒಳಗೆ ಇಟ್ಟಿದ್ದಾನೆ. ಇಲ್ಲದಿದ್ದರೆ ಅವಳಿಗೆ ಬೇಕು ಅಂತ ಹೇಳ್ತಾಳೆ ಮತ್ತೆ. ತೆಂಗಿನಕಾಯಿ ಇಂಥದ್ದು ಕಾಟಕ ಸಂಪಟ ಎಲ್ಲ ಚೆಂದ ಮೆಚ್ತದೆ.
ಯಾ ಹ್ಮ್ ಹ್ಮ್ ಹೋಗು.
ಆ ಹತ್ತದಕ್ಕೆ ತಿಂದು ಹಾಂ ಆಯಿತಾ. ಅಂಥದ್ದೆಲ್ಲ ಹೆಚ್ಚು ಕೊಡೋದು ಬೇಡ ಅಂತ ಹೇಳಿ ನಾವು, ಅವಳು ಬಿಡುದಿಲ್ವೇ. ಹಾಗೆ ನಾನು ಅದನ್ನು ಕರ್ದ ಕಾಯನ್ನು ಫಸ್ಟ್ ಒಳಗೆ ತಂದಿಟ್ಟದ್ದು. ಇನ್ನು ನಾನು ಅದನ್ನು ಅಲ್ಲಿ ನೋಡಿ ವಾಪಸ್ ಓಡುದು ಎಲ್ಲಿಗೆ, ಅಲ್ಲಿಂದ ಎತ್ತುವಾಗ ಇಲ್ಲಿ ಬಾಯಲ್ಲಿದ್ದದ್ದು ಮುಗೀತು. ಹಾಗೆ ನಾನು ಮತ್ತೆ ಅಲ್ಲಿ ತರಕಾರಿ ಕೊರ್ಲಿಕ್ಕೆ ಕೂತ್ರೆ ಇಲ್ಲಿ ತೆಂಗಿನಕಾಯಿ ತುರಿದದ್ದೆಲ್ಲ ನೆಲದಲ್ಲೆಲ್ಲ ಚೆಲ್ಲಿ ಅರ್ಧ ಬಾಯಿಗೆ ಅರ್ಧ ನೆಲಕ್ಕೆ ಹಾಕಿಡ್ತಾಳೆ. ಹಾಗೆ ಅದನ್ನು ಫಸ್ಟ್ ಒಳಗಿಟ್ಟಾಯಿತು. ಈಗ ತರಕಾರಿ ಕೊರಿಯುವ ಕಾರ್ಯಕ್ರಮ.
ಮದ್ದು ಬಿಡಲಿಕ್ಕೆ ನನ್ನ ಗಂಡ, ನನ್ನ ಮಾವ ಮತ್ತು ಕೆಲಸದವರು ಅವರೆಲ್ಲ ಹೊರಟಿದ್ದಾರೆ. ಜೊತೆಗೆ ಇಲ್ಲಿ ನನ್ನ ಅಣ್ಣ ಇದ್ದಾರೆ. ಅಣ್ಣ ಅಂದರೆ ನನ್ನ ಗಂಡನ ದೊಡ್ಡ ತಂಗಿಯ ಗಂಡ. ಅವರು ಕರ್ಕೊಂಡು ಬಂದದ್ದು ಮದ್ದು ಬಿಡುವವರನ್ನು. ಹಾಗಾಗಿ ಅವರೆಲ್ಲ ಇಲ್ಲಿ ತೋಟಕ್ಕೆ ಹೋಗ್ಲಿಕ್ಕೆ ರೆಡಿ ಆಗ್ತಾಯಿದ್ರು. ಇವಳು ಅವರ ಜೊತೆ ಹೋಗ್ತೇನೆ ಅಂತ. ಹಾಗಾಗಿ ನೋಡಿ ಇಲ್ಲಿ ಸ್ಕೂಟಿಗೆ ಇವಳು ಸೀದಾ ಅಭ್ಯಾಸ ಬಲ ಅಲ್ಲ, ಅಜ್ಜನ ಜೊತೆ ಒಂದು ರೌಂಡ್ ಬರೋದು, ಹಾಗೆ ಸೀದಾ ಹತ್ತಿಕೊಂಡು ಬಿಟ್ಲು ಸ್ಕೂಟಿಗೆ. ಅಜ್ಜನಿಗೂ ಬಿಟ್ಟು ಹೋಗುವ ಮನಸ್ಸಿಲ್ಲ, ಆದರೂ ಒಂದು ರೌಂಡ್ ಹೊಡಿಸಿ ಇಲ್ಲಿ ಅಂಗಳದಲ್ಲಿ ಬಿಡುದು ಅಂತೆಲ್ಲ ಹೇಳಿದರು. ಆಮೇಲೆ ಒಂದು ರೌಂಡು ಅಂಗಳದಲ್ಲಿ ಹೊಡಿಸಿ ಆದ ನಂತರ ಅಣ್ಣ ಇದ್ದಾರಲ್ಲ, ನನ್ನ ಗಂಡನ ದೊಡ್ಡ ತಂಗಿಯ ಗಂಡ, ಅವರು ನಾನೊಮ್ಮೆ ಕರ್ಕೊಂಡು ಹೋಗಿ ಬರ್ತೇನೆ ತೋಟಕ್ಕೆ, ಮ ಅವರು ಒಂದು ಒಂದು ಸ್ವಲ್ಪ ಮದ್ದು ಬಿಟ್ಟಾದ ನಂತರ ನಾನು ಮನೆಗೆ ಬರ್ತೇನೆ, ಆಗ ಕರ್ಕೊಂಡು ಬರ್ತೇನೆ ಅಂತ ಹೇಳಿ ಅವರು ಕರ್ಕೊಂಡು ಹೋದರು ಒಮ್ಮೆ.
ಬೀಟ್ರೋಟ್ ತುರಿದಾಯ್ತು. ಆಮೇಲೆ ಅಲ್ಲಿ ಸೌತೆಕಾಯಿ ಕೂಡ ಕೊರ್ದು ಕೊಟ್ಟದ್ದು ಬೇಯ್ತಾ ಉಂಟು, ಮತ್ತೆ ಬೇಯಿಸ್ಲಿಕ್ಕೆ ಇಟ್ಟಿದ್ದಾರೆ. ಈ ಬೀಟ್ರೋಟ್ ಎಲ್ಲ ತುರಿದ್ರೆ ಭರತನಾಟ್ಯದಲ್ಲೆಲ್ಲ ಕೈಗೆ ಅಲ್ತ ಹಾಕ್ತೇವಲ್ಲ, ಹಾಗೆ ಆಗುದು ಮಾರೆ. ಒಂದು ಒಂದು ದಿವಸದಷ್ಟು ಹೊತ್ತು ಇರ್ತದೆ ಅದು, ಆಯಿತಾ. ಚೆಂದ ಕೈ ಇರಬೇಕು ಅಂತ ಹೇಳಿದರೆ ಬೀಟ್ರೋಟ್ ಎಲ್ಲ ತುರಿಲಿಕ್ಕೆ ಹೋಗ್ಬಾರ್ದು. ಚಂದ ಅದೆಲ್ಲ ತೊಂದರೆ ಇಲ್ಲ, ಕೆಲಸ ಆಗಬೇಕು ಅಂತ ಹೇಳಿದರೆ ತುರಿಬೋದು. ಹೀಗೆಲ್ಲ ಆಗ್ತದೆ ಅಷ್ಟೆ. ನಾವು ಹೆಣ್ಣು ಮಕ್ಕಳು ಹೇಗೆ ಗೊತ್ತಾ, ಮದುವೆ ಮುಂಚೆ ನಮ್ಮದು ಬ್ಯೂಟಿ ಕಾನ್ಷಿಯಸ್ ಅದು ಇದು ಎಲ್ಲ ಜೋರಾಯ್ತಾ. ಮದುವೆ ಆದ ನಂತರ ಈ ಜವಾಬ್ದಾರಿಗಳು ಬಂದ ನಂತರ ಇಂಥ ಟೈಮಿಗೆ ಇಂಥದ್ದಾಗಬೇಕು ಅಂತ ಹೇಳುವಾಗ ನಮ್ಮ ಬ್ಯೂಟಿ ಕಾನ್ಷಿಯಸ್ ಅದೆಲ್ಲ ನಮಗೆ ಮಂಡೆಗೆ ಬರೋದಿಲ್ಲ. ಒಟ್ಟು ಒಮ್ಮೆ ರಪ್ಪ ಕೆಲಸ ಆಗಿಬಿಟ್ರೆ ಆಯ್ತು ನಮಗೆ. ಹೆಣ್ಣು ಮಕ್ಕಳಿಗೆ ಹಾಗೆ ಆಯ್ತಾ, ಹೆಚ್ಚಿನವ್ರು ಹಾಗೆ. ಮತ್ತೆ ನನಗೆ ಗೊತ್ತಿಲ್ಲ ಇನ್ನು ಅದರ ಬಗ್ಗೆ ಚರ್ಚೆ ಬಂದರೆ ಗೊತ್ತಿಲ್ಲ, ವಿಷಯ ಹಾಗೆ ನಿಜವಾಗಿ. ಅದಾಗಿ ಕೆಲಸ ಎಲ್ಲ ಆದ ನಂತರ ಅವರು ಮತ್ತೆ ಅವರಿಗೆ ಏನು ಬೇಕು ಸೆಲ್ಫ್ ಕೇರ್ ಅದನ್ನು ಮಾಡ್ಲಿಕ್ಕೆ ಹೊರಡ್ತಾರೆ ಅಲ್ವಾ. ಈ ಪುಣ್ಯಾತ್ಮನಿಗೆ ಈಗ ಟಿ ವಿ ಹಾಕಿ ಕೊಟ್ಟದ್ದು, ಅವನಿಗೆ ಸೆಕೆ ಆಗ್ತದಂತೆ, ಹಾಗೆ ಶರ್ಟ್ ಎಲ್ಲ ಬೇಡಂತೆ. ಸೊ ಮನೆಯಲ್ಲಿ ಜನ ಇದ್ದಾರಲ್ಲ ಎಂತ ಹೇಳಿ ಆಗಲೇ ಹೇಳಿದ ಹಾಗೆ ಮದ್ದು ಬಿಡುವ ಗೌಜಾಗ್ತಾ ಉಂಟು. ಸೊ ಅವರಿಗೆ ಸಂಜೆಗೆ ಏನಾದರೂ ಆಗಬೇಕಲ್ಲ, ಈಗ ಹೊಟ್ಟೆಪಾಡು ಆಗಲೇಬೇಕಲ್ಲ, ನಾವೇನೇ ಮಾಡಿದ್ರು ಎಲ್ಲವೂ ಹೊಟ್ಟೆಪಾಡಿಗೋಸ್ಕರವೇ ನಡೆಯೋದು. ಸೊ ಸಂಜೆ ನಾವೆಲ್ಲ ಸುಮಾರು ಜನ ಇದ್ದೇವೆ, ಹಾಗಾಗಿ ಪಲಾವ್ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ಪಲಾವ್ ಮಾತಾಡ್ತಾ ಮಾತಾಡ್ತಾ ನಿಮ್ಮ ಜೊತೆ ಆಗಲೇ ಒಂದು ವಿಷಯ ಹೇಳಿದ್ದೆ, ಹೇಳಬೇಕು ಅಂತ ತುಂಬ ಕೊರಿತಾ ಉಂಟು ಮನಸ್ಸಲ್ಲಿ. ಮಾತಾಡುವ, ಫಸ್ಟ್ ತರಕಾರಿನೆಲ್ಲ ರೆಡಿ ಮಾಡ್ತೇನೆ, ಅದರ ಜೊತೆ ಉತ್ತರ ಕೊಡ್ತೇನೆ.
ಹತ್ತು ಬಾ.
ತರಕಾರಿ ಹೆಚ್ಚಲಿಕ್ಕೆ ಕೂತಿದ್ದೇನೆ, ಆಗ ನೋಡಿ ಎಂಥದ್ದು,
ಎಂಟು ಹತ್ತು ಬಾ.
ಹಾಂ ಹೀಗೆಲ್ಲ ಆಗ್ತಾ ಇರ್ತದೆ ಸಣ್ಣ ಮಕ್ಕಳಿರುವಾಗ. ನಾವು ಅವರನ್ನು ಸಹ ಮ್ಯಾನೇಜ್ ಮಾಡಬೇಕು, ಎಟ್ the same time ನಮ್ಮ ಕೆಲಸವನ್ನು ಸಹ ನೋಡಿಕೊಳ್ಬೇಕು.
ಬಿಲ್ಲಿ ಬಿಲ್ಲಿ ಬಿಲ್ಲಿ.
ಆಗ ಒಂದು ಹಿಡಿದ ಕೆಲಸ ಅಲ್ಲಿ ಇಲ್ಲಿ ಸ್ವಲ್ಪ ಏರುಪೇರಾಗೋದು ಸಹಜ ಆಯಿತಾ. ಸರಿ ಮಾಡಿ ಕೊಟ್ಟಾಯ್ತು ಟಿವಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಸೊ ಇಲ್ಲಿ ಒಂದು ಕಮೆಂಟ್ ಕಾಣ್ತಾ ಇರ್ಬೋದು ನಿಮಗೆ, ನೀವು ಮಾಡುವ ಸ್ಲೋ ಕೆಲಸಕ್ಕೆ ಬಾಜಿ ತಯಾರಾಗಿದ್ದೇ ಹೆಚ್ಚು ಅಂತ ಹೇಳಿ ಅವರ ಕಮೆಂಟ್ ಆಗಿತ್ತು ನನ್ನ ಒಂದು ಲಾಸ್ಟ್ ವ್ಲಾಗಲ್ಲ, ಅದಕ್ಕಿಂತ ಲಾಸ್ಟ್ ವ್ಲಾಗಿನ ವಿಡಿಯೋಕ್ಕೆ ಆಯಿತಾ. ನಾನು ಮಾತನಾಡೋದು ಹೀಗೆ ಆಯಿತಾ, ಬಿಡಿಸಿಯೇ ಮಾತಾಡೋದು. ನನಗೆ ಒಂದು ವಿಷಯವನ್ನು ಅರ್ಧದಲ್ಲಿ ತುಂಡು ಮಾಡಿ ಅದಕ್ಕೆ ತೇಪೆ ಹಾಕಿಕೊಂಡೆಲ್ಲ ಮಾತಾಡಲಿಕ್ಕೆ ನನಗೆ ಬರುವುದಿಲ್ಲ. ಹಾಗಾಗಿ ನಾನು ಮಾತಾಡುವ ವಿಷಯ ನಿಮಗೆ ಸ್ಲೋ ಅಂತ ಅನ್ನಿಸ್ಬಹುದು, ಆದರೆ ಅವರು ನನಗೆ ಕಮೆಂಟ್ ಹಾಕಿದ್ದು ಅಂತ ಹೇಳಿ ಹೇಳಿದರೆ ನಾನು ಮಾಡುವ ಒಂದು ಸ್ಲೋ ಕೆಲಸಕ್ಕೆ ಬಾಜಿ ತಯಾರಾದದ್ದೇ ಹೆಚ್ಚು ಅಂತ. ನನಗೆ ಸತ್ಯವಾಗಿ ಆ ಕಮೆಂಟ್ ನೋಡಿ ಭಾರಿ ಸಿಟ್ಟು ಬಂದು ಹೋಗಿತ್ತು. ಯಾಕೆಂತ ಹೇಳಿದರೆ ನಾನು ಸ್ಲೋ ಕೆಲಸ ಮಾಡ್ದ ಸ್ಪೀಡ್ ಕೆಲಸ ಮಾಡ್ದ ಅಂತ ಅವರಿಗೆ ಸತ್ಯವಾಗಿ ನನ್ನ ಬಗ್ಗೆ ಎಳ್ಳಷ್ಟು ಸಹ ಮಾಹಿತಿ ಇರಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಅವರು ಒಂದು ದಿವಸ ಸಹ ನನ್ನನ್ನು ಹತ್ತಿರದಿಂದ ನೋಡಿದ ಮನುಷ್ಯರಲ್ಲ.
ಆಯಿತಾ? ಓ ಇಬ್ಬರು ಸಣ್ಣ ಮಕ್ಕಳಿರುವ ತಾಯಂದಿರು ಎಷ್ಟು ಸ್ಪೀಡ್ ಕೆಲಸ ಮಾಡಲಿಕ್ಕೆ ಸಾಧ್ಯ? ಅವರು ಎಷ್ಟು ಚಂದ ಕೆಲಸ ಮಾಡಿದರು ಸಹ. ಈಗ ನಾನು ನೋಡಿ ಪಲಾವ್ ಮಾಡ್ಲಿಕ್ಕೆ ಹೊರಟೆ, ಆದರೆ ಮಗನಿಗೆಲ್ಲ ವ್ಯವಸ್ಥೆ ಮಾಡಿ ಬಂದದ್ದು, ಪುಣ್ಯಕ್ಕೆ ಮಗಳು ಮಲಗಿದ್ದಾಳೆ, ಮಾಡಿ ವ್ಯವಸ್ಥೆ ಮಾಡಿ ಬಂದದ್ದು. ವ್ಯವಸ್ಥೆ ಮಾಡಿ ಬರುವ ಹೊತ್ತಿಗೆ ಇಲ್ಲಿ ಬಂದು ಇನ್ನೇನು ಈರುಳ್ಳಿ ತುಂಡು ಮಾಡುದು ಅಂತ ಹೇಳುವಾಗ ಅವನದ್ದು ಬಂದು ಶುರುವಾಯಿತು, ಅಲ್ಲೇನೋ ಆಗಿದೆ ಅದನ್ನು ಸರಿ ಮಾಡುವ ಅಂತ. ಅವನಿಗೆ ಸರಿ ಮಾಡಿ ಕೊಡದಿದ್ದರೆ ಮಾಡಿಕೊಡದಿದ್ರೆ ಮತ್ತೆ ಅವನು ಇಡೀ ಹೊತ್ತು ಕಿರಿಕಿರಿ ಮಾಡ್ತಾನೆ. ಸೊ ನಾನು ನನ್ನ ಕೆಲಸವನ್ನು ಮುಂದೆ ಸರಾಗವಾಗಿ ಸಾಗಬೇಕು ಅಂತ ಹೇಳಿದರೆ ಅವನಿಗೆ ಅದನ್ನು ಸರಿ ಮಾಡಿ ಕೊಟ್ಟು ಬರಬೇಕು. ಸರಿ ಮಾಡಿ ಕೊಟ್ಟು ಬಂದಾಗುವಾಗ ಅಲ್ಲಿ ಎಷ್ಟು ಎರಡರಿಂದ ಮೂರು ನಿಮಿಷ ಹಾಳಾಗಿ ಹೋಗ್ತದೆ ಟಿ ವಿ ಹತ್ರ ಹೋಗಿ ಬಂದು ಮಾಡುವಾಗ. ಮತ್ತೆ ಪುನಃ ಈ ಕೆಲಸವನ್ನು ಸ್ಟಾರ್ಟ್ ಮಾಡಬೇಕು. ಈಗ ಮಗಳು ಎದ್ದು ಎದ್ದು ಏಳಲಿಲ್ಲ, ಅವನು ಮ ನಿದ್ದೆ ಮಾಡಿಕೊಂಡಿದ್ದಾಳೆ. ಇನ್ ಕೇಸ್ ಅವಳು ಎದ್ಲು ಅಂತ ಇಟ್ಟುಕೊಳ್ಳಿ, ಎದ್ದಾಗ ಅವಳದ್ದು ಸುಸು ಕ್ಲೀನ್ ಮಾಡೋದು ಇರ್ತದಲ್ಲ, ಸಣ್ಣ ಮಕ್ಕಳ ಹೊಟ್ಟೆ ತುಂಬಿಸೋದು, ಅದೆಲ್ಲ ಕೆಲಸ ಇರ್ತದೆ. ಆಗ ಸಹಜವಾಗಿ ಸ್ಲೋ ಆಗ್ತದೆ. ಅದು ನಾನು ಬೇಕು ಅಂತಲೇ ಸ್ಲೋ ಮಾಡುವುದು ಅಲ್ಲ. ಇನ್ನೊಂದು ವಿಧದಲ್ಲಿ ಸ್ಲೋ ಮಾಡುವವರು ಇದ್ದಾರೆ. ಹೇಗೆ ಗೊತ್ತುಂಟ? ಈಗ ನಾನು ನಿಮ್ಮ ಹತ್ರ ಮಾತಾಡ್ತಾನೆ ಇರಬಹುದು, ಎಷ್ಟೋ ಸಲ ನೀವು ನೋಡಿರಬಹುದು ನನ್ನ ವ್ಲಾಗಲ್ಲಿ ನಾನು ಮಾತಾಡಿಕೊಂಡೇ ಕೆಲಸ ಮಾಡಿ ಕೆಲಸ ಮಾಡೋದು, ಕೆಲಸ ಮಾಡಿಕೊಂಡೇ ಮಾತಾಡೋದು. ಈಗ ರೆಸಿಪಿ ಎಲ್ಲ ಹೇಳಬೇಕು ಅಂತ ಹೇಳಿ ಇರುವ ಸಂದರ್ಭದಲ್ಲಿ ಮಾಡಿಕೊಂಡು ಕ್ಲಿಪ್ಪಿಂಗನ್ನು ಶೂಟ್ ಮಾಡಿಕೊಂಡು ನಿಮಗೆ ತೋರಿಸೋದು. ಅಬ್ಬಬ್ಬಾ ಅಂತ ಹೇಳಿದರೆ ಇಪ್ಪತ್ತು ನಮ್ ನಿಮಿಷ ಇರ್ತದೆ ನನ್ನ ವ್ಲಾಗು, ಅದು ಇಡೀ ದಿವಸದ್ದು ಹನ್ನೆರಡರಿಂದ ಇಪ್ಪತ್ತು ನಿಮಿಷದ ವ್ಲಾಗ್ ಆಗಿರ್ತದೆ. ಅಂಥ ಸಂದರ್ಭದಲ್ಲಿ ಹೋದರೆ ಇಪ್ಪತ್ತು ನಿಮಿಷ ಹೋಯಿತು, ಅದು ಇಡೀ ದಿವಸದ್ದಕ್ಕಾಗುವಾಗ. ಆಗ ನಾನು ಇಡೀ ದಿವಸ ಏನು ಶೂಟ್ ಮಾಡಿಕೊಂಡು ಕೂತ್ಕೊಳ್ಳೋದಿಲ್ಲ, ಆಯಿತಾ? ಒಂದೊಂದೇ ನಿಮಿಷ ಶೂಟ್ ಮಾಡಿರ್ತೇನೆ. ಅಬ್ಬಬ್ಬಾ ಲೇಟ್ ಆಯಿತು ಅಂತ ಕೆಲಸ ಆದರೂ ಒಂದೇ ನಿಮಿಷ ತಡವಾಗಿರ್ತದೆ, ಆಯಿತಾ? ಅವ್ರು ಹೇಗೆ ಚರ್ಚ್ ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ. ಆದರೆ ಒಂದು ನಾನು ಅವರಿಂದ ಕಲ್ತದ್ದು ಪಾಸಿಟಿವ್ ಆಗಿ, ನಾನು ಅದನ್ನು ನೆಗೆಟಿವ್ ಆಗಿ ತಗೊಳ್ಳಿಲ್ಲ, ಪಾಸಿಟಿವ್ ಆಗಿ ಈಗ ಆ comment-ನಾನು ತಗೊಂಡಿದ್ದೇನೆ. ಹೇಗೆ ಅಂತ ಕೇಳಿದರೆ, ನಾನೀಗ ಎಂಥ ಕೆಲಸ ಮಾಡಬೇಕಿದ್ರು ಟೈಮ್ ನೋಡಿಕೊಳ್ತೇನೆ, ಆಯಿತಾ? ಮೊದಲು ಸಹ ಟೈಮ್ ನೋಡಿಕೊಳ್ತಿದ್ದೆ, ಆದರೆ ಈಗ ಗಂಟೆ ಎಷ್ಟಾಯಿತು ಸರಿ ಮಾಡುವ ಅಂತ ಆ ಥರ. ಈಗ ಹಾಗಿಲ್ಲ. ಈಗ ನಾನು ಹೇಗೆ ಗೊತ್ತಾ, ಟೈಮ್ ನೋಡಿಕೊಳ್ಳೋದು, ಹಾಂ ಇಷ್ಟು ಹೊತ್ತಿನ ಒಳಗೆ ನನಗೆ ಈ ಕೆಲಸ ಆಗಬೇಕು, ಮಕ್ಕಳು ಉಪದ್ರ ಮಾಡಿದ್ರು ಮಕ್ಕಳ ಕೆಲಸ ಇದ್ದರೂ ಸಹ ಈ ಕೆಲಸ ಇಷ್ಟೊತ್ತಿಗೆ ಮಾಡಿ ಮುಗಿಬೇಕು ಅಂತ ಹೇಳಿ ನಾನು ಈಗ ಮೈಂಡಲ್ಲಿ ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೇನೆ. ಅಟ್ the same time ಎಲ್ಲ ಕೆಲಸಕ್ಕೂ ನಾನೀಗ ದಿನನಿತ್ಯ ಬೆಳಿಗ್ಗೆ ಎದ್ದಾಗಿಂದ ಎಂಥ ಕೆಲಸ ಮಾಡ್ತೇನೆ ಅದೆಲ್ಲದಕ್ಕೂ ನಾನೊಂದು ಟೈಮ್ ಮೇಂಟೈನ್ ಮಾಡೋದನ್ನು ಕಲ್ತಿದ್ದೇನೆ, ಆಯಿತಾ? ಎಂಥ ಮಗ ನೋಡಿ, ಈ ತ ಮಾತಾಡ್ತಿರ್ಬೇಕಾದ್ರೆ ಕೆಲಸ ಮಾಡ್ತಿರ್ಬೇಕಾದ್ರೆ ಅವ್ನು ಬಂದ, ಅವನದ್ದು ಈಗ ಟಿ ವಿ ನೋಡುವಾಗ ಏನಾದರೂ ಒಂದು ಬಾಯಿಗೆ ಹಾಕಿಕೊಳ್ಳೋ ಹೊತ್ತು ಅದನ್ನು ಸಹ ನಾನು ಕೊಡಬೇಕು. ನೋಡಿ ಅವನು ಬರ್ತಾ ಇದ್ದಾನೆ. ಈಗ ನಾನು ಇಲ್ಲಿಂದ ಹೇಳದೆ ಗೊತ್ತುಂಟಾ? ಇಲ್ಲ. ಆಗ ಒಂದಷ್ಟು ಸಮಯ ವೇಸ್ಟ್ ಆಗ್ತದೆ. ಹಾಗೆಲ್ಲ ಆಗುದು ಸಹಜ. ನೀನು ಫ್ರಿಜ್ಜಿಗೆ ಹತ್ತಿ ಇದ್ರೆ ಮಗ ಗೋವಿಂದ ಆಗ್ತದೆ ಕತೆ. ಈಗ ಎಂತ ಬೇಕಾದ್ದು ನಿಮಗೆ?
ಈ ಚೌಕಿ.
ಯಾವುದು ಹೇಳ?
ನೋಡಿ, ಈಗ ನಿಮ್ಮ ಮುಂದೆ ಎದ್ದು ನಾನು ತೆಗೆದುಕೊಟ್ಟೆ, ಅಷ್ಟೇ ಸಮಯ ನಾನು ಇದ್ದದ್ದು.
ಮಚ್ಚಲ್ಲಿ ಕೊಡು.
ಈ ಒಂದಿಷ್ಟು ನಿಮಗೆ ಎಂತ ವಿವರಣೆ ಕೊಡುದು ನೋಡಿ, ವಿವರಣೆ ಕೊಡುದು ಸ್ವಲ್ಪ ಉದ್ದ ಇರ್ಬೋದು ಆಯ್ತಾ ಆ ವಿಡಿಯೋ, ಆದರೆ ಒಂದು ಕ್ಲಾರಿಫಿಕೇಷನಿಗೋಸ್ಕರ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ.
ಮಚ್ಚಲ್ಲಿ ಕೊಡ.
ಸೊ ಪ್ರತಿಮಾ ಕೆ ವಿ ಅವರೇ, ನೀವೆಲ್ಲಾದರೂ ಈ ವ್ಲಾಗನ್ನು ನೋಡ್ತಾ ಇದ್ದರೆ ಒಂದು ಅರ್ಥ ಮಾಡಿಕೊಳ್ಳಿ, ನೀವು ನನ್ನನ್ನು ಹತ್ತಿರದಿಂದ ಬಲ್ಲವರು ಅಲ್ಲ. ನಾನು ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ದೂಷಿಸ್ತಾನೂ ಇಲ್ಲ, ನಾನು ಅದನ್ನು ಪಾಸಿಟಿವ್ ಆಗಿ ತಗೊಂಡಿದ್ದೇನೆ ನಿಮ್ಮ ಕಮೆಂಟನ್ನು. ಸೊ ಸಂತೋಷದಿಂದ ಹೇಳ್ತಾ ಇದ್ದೇನೆ, ನಾನೀಗ ಮತ್ತು ಟೈಮ್ ಕೀಪ್ ಅಪ್ ಮಾಡೋದನ್ನು ಕಲಿತಾ ಇದ್ದೇನೆ ಆಯಿತಾ. ಆಮೇಲೆ ಇನ್ನೊಂದು, ಸರಿ, ಎಲ್ಲರೂ ಒಂದೇ ಥರ ಇರುವುದಿಲ್ಲ ಆಯಿತಾ. ನನಗೆ ಒಂದು ಖುಷಿಯಾಗೋದು ಎಂತ ಗೊತ್ತಾ, ಅವ್ರು ನನ್ನನ್ನು ನೋಡಲಿಲ್ಲಲ್ಲ, ಹಾಗಾಗಿ ನನಗೆ ಪರವಾಗಿಲ್ಲ ಅಂತ ಹೇಳಿ ನಾನೊಂದು ಇತ್ತೀಚಿನ ದಿನದಲ್ಲಿ ಪಾಸಿಟಿವ್ ಆಗಿ ತಗೊಂಡದನ್ನು ಕಲ್ತಿದ್ದೇನೆ. ಹಾಗಾಗಿ ನನಗೆ ಸ್ವಲ್ಪ ನೆಮ್ಮದಿ. ಸೊ ನಾನು ಅವರಿಗೆ ಹೇಳುದು, ಅವರಿಗೆ ಅಂತಲ್ಲ ಯಾರಿಗಾದರೂ ಒಬ್ಬರನ್ನು ನಾವು ಜಡ್ಜ್ ಮಾಡುವ ಮೊದಲು ಉಂಟಲ್ಲ, ಅವರಿಗೆ ಯಾವ ಸ್ಥಿತಿಯಲ್ಲಿ ಅವರು ಇದ್ದಿರಬಹುದು ಅಂತ ಹೇಳುವುದನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಸೊ ನಾನು ಅವರಿಗೆ ಹೇಳುದು, ಈಗ ಕಮೆಂಟ್ ಮಾಡಿದವರಿಗೆ ಅಂತ ಈ ಮುಖೇನ ಹೇಳುದು ಏನು ಅಂತ ಕೇಳಿದರೆ, ನೀವು ಹೇಳಿದ್ದು ನನಗೆ ತುಂಬ ಸಂತೋಷ ಆಯಿತು. ನಾನು ಆ ಕಮೆಂಟನ್ನು ಓದಿದ ದಿವಸ ಯಾವುದೋ ಮೂಡ್ ಸ್ವಿಂಗ್ಸ್ ಕೋಪದಲ್ಲಿದ್ದಾಯ್ತಾ, ನಾನು ರಿಪ್ಲೈ ಎಲ್ಲ ಬರೆದಿದ್ದೆ, ಮತ್ತೆ ಅದನ್ನು ನಾನು ಪೋಸ್ಟ್ ಮಾಡಲಿಲ್ಲ, ಬೇಡ ಅಂತ ಹೇಳಿ. ಯಾಕೆ ಅವರ ಮೂಡನ್ನು ಸಹ ಇನ್ನು ಸ್ಪಾಯ್ಲ್ ಮಾಡಿ ಸುಮ್ಮನೆ ಅವರನ್ನು ಜಗಳ ಕೇಳಿದ್ದು ಹಾಗೆಲ್ಲ ನನಗೆ ಕಂಡಿತ್ತು. ಸೊ ಅದನ್ನು ವ್ಲಾಗಲ್ಲಿ ಹೇಳಿ, ಇನ್ನು ಮುಂದೆ ಯಾರ ಯಾವುದೇ ವಿಡಿಯೋಕ್ಕೆ ಕಮೆಂಟ್ ಮಾಡೋದಾದರೂ ಇಂಥದ್ದೇ ಆದರೂ ಒಂದು ಸುಮ್ಮನೆ ಆಲೋಚನೆ ಮಾಡಿ, ಅವ್ರು ನಿಜವಾಗ್ಲೂ ಸ್ಲೋ ಮಾಡ್ತಿದ್ದಾರೆ ಕೆಲಸ, ಅಥವಾ ಯಾವ ವಿಷಯಕ್ಕಾಗಿ ಅವರ ಕೆಲಸ ಸ್ಲೋ ಆಯಿತು. ಮತ್ತು ನೀವು ಆ ವ್ಲಾಗಲ್ಲಿ ಗಮನಿಸಬೇಕಾದ್ದು ಎಂತ ಅಂತ ಹೇಳಿದ್ರೆ, ನಾನು ಒಂದು ಬಾಜಿಯನ್ನು ಮೂರು ವಿಧದಲ್ಲಿ ಮಾಡಿದ್ದೇನೆ ಆಯಿತಾ, ಅದನ್ನು ಯಾವ ಥರ ಅಂತ ಎಕ್ಸ್ಪ್ಲೈನ್ ಕೂಡ ಮಾಡಿದ್ದೇನೆ. ಅಷ್ಟು ಮೂರು ವಿಧದಲ್ಲಿ ಎಲ್ಲ ತರಕಾರಿಗಳನ್ನು ಪಾವು ಭಾಜಿ ಮಾಡುವಾಗ ಎಲ್ಲ ತರಕಾರಿಗಳು ಬೇಕಾಗ್ತದೆ, ಅದನ್ನೆಲ್ಲ ಸಪ್ರೇಟ್ ಕುಚ್ಚಿ ಬೇಯಿಸಿ ಎಲ್ಲ ಮಾಡುವಾಗ, ಅದು ಮೂರು ಟೈಪಲ್ಲಿ ಮಾಡುವಾಗ ಹತ್ತು ಗಂಟೆಗೆ ಶುರು ಮಾಡಿದವಳಿಗೆ ಒಂದು ಗಂಟೆ ಆಗೋದು ಸಹಜ. ನಡುವಲ್ಲಿ ಬೇರೆ ಕೆಲಸ ಸಹ ಮಾಡ್ತಾ ಇದ್ದೇನೆ ಅಂತ ಹೇಳಿದ್ದೇನೆ, ಮಕ್ಕಳನ್ನು ಸಹ ನೋಡಿಕೊಳ್ತಾ ಇದ್ದೆ. ಅದು ನನ್ನ ಪುಣ್ಯ ಅಂತ ಹೇಳಿ ಏನು ಅಂತ ಹೇಳಿದ್ರೆ, ಆ ದಿವಸ ಬಟ್ಟೆ ಆರಿಸಿದ್ದು ಅತ್ತೆ, ಮತ್ತು ಮಗಳನ್ನು ಸ್ವಲ್ಪ ನೋಡಿ, ಸ್ವಲ್ಪ ಅಂತಲ್ಲ ಜಾಸ್ತಿಯೇ ನೋಡಿಕೊಂಡದ್ದು ಅತ್ತೆ. ಹಾಗಾಗಿ ನನಗೆ ಅಷ್ಟು ಬೇಗ ಮಾಡಿ ಮುಗಿಸ್ಲಿಕ್ಕಾಯಿತು. ಒಂದು ವಿಷಯದಲ್ಲಿ ಗಮನ ಇಟ್ಟುಕೊಳ್ಳಿ, ದಿನಾ ಆದದ್ದನ್ನೆಲ್ಲ ನಾನು ತೋರಿಸ್ಲಿಕ್ಕಾಗೋದಿಲ್ಲ, ಈ ಥರವೇ ಆಗ್ತದೆ ಅಂತ ಹೇಳಿ. ನಾನು ಆ ದಿವಸ ಪಾವು ಭಾಜಿ ಮಾಡಿದ ನಂತರ ಮಗನನ್ನು ಕರ್ಕೊಂಡು ಶಾಲೆಯ ಮೀಟಿಂಗಿಗೆ ಕೂಡ ಹೋಗಿ ಬಂದಿದ್ದೇನೆ. ಅದನ್ನು ಹೇಳಿದ್ದೇನೆ ವ್ಲಾಗಲ್ಲಿ ಇಲ್ಲ. ಎಷ್ಟೋ ಕೆಲಸಗಳಾಗ್ತಾ ಇರ್ತದೆ, ಮೇನ್ ಯಾವುದು ಅದನ್ನು ತೋರಿಸುವ ಪ್ರಯತ್ನ ನನ್ನದಾಗಿರ್ತದೆ. ಸೊ ಪ್ರತಿಮಾ ಅವರೇ, ಈ ಮುಖೇನ ನಿಮಗೆ ತೋರಿಸುವುದು, ನಾನು ಹೇಳಿದ ಏಳು ನಿಮಿಷದಲ್ಲಿ ಒಂದಷ್ಟು ಆಚೆ ಈಚೆ ಆಗಿಕೊಂಡು ಇಷ್ಟು ತರಕಾರಿ ಕೂಡ ನನಗೆ ಹೆಚ್ಚಾಯಿತು. ಇನ್ನು ನಾನು ಪಲಾವ್ ಮಾಡ್ಲಿಕ್ಕೆ ಹೋಗುದು ಅಷ್ಟೇ.
ಪಲಾವ್ ವಿಶಿಲ್ ಹೊಡಿಲಿಕ್ಕೆ ಕಾಯ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ನಂಗೆ ಹೊರಗೆ ಹೋದರೆ ಅಲ್ಲೇ ಕೆಲಸದಲ್ಲಿ ಬಾಕಿ ಆಗ್ತೇನೆ. ಅತ್ತೆ ದನದ ಹಟ್ಟಿಗೆ ಹೋಗಿದ್ದಾರೆ, ಗೊತ್ತಾಗೋದಿಲ್ಲ. ಮಳೆ ಬರ್ಲಿಕ್ಕೆ ಶುರು ಆಯಿತು. ಮಳೆ ಬರುವಾಗ ಈಗ ಬೇಸರ ಆಗ್ತಾ ಉಂಟು. ಅಡಿಕೆ ತೋಟಕ್ಕೆ ಮದ್ದು ಬಿಡ್ತಾ ಇದ್ದಾರೆಲ್ಲ, ಕಷ್ಟ ಹಾಗೆಲ್ಲ ಆದರೆ. ಆ ಕೃಷಿಕ ವರ್ಗದ ಕಷ್ಟ ಉಂಟಲ್ಲ, ಅವರಿಗೆ ಮಾತ್ರ ಗೊತ್ತಾಯ್ತಾ. ಈಗ ನಾನೇನು ತೋಟಕ್ಕೆ ಹೋಗಿ ಕೃಷಿ ಕೆಲಸ ಮಾಡದಿದ್ರು, ಬಟ್ ನಾನೊಂದು ಈ ಮನೆಯ ಸದಸ್ಯೆಯಾಗಿ ನನಗೂ ಅದರ ಒಂದು ಅನುಭವ ಇರ್ತದಲ್ಲ, ಶೇ ಹೀಗಾದ್ರೆ ನಮಗೆ ಕಷ್ಟ ಅಲ್ಲ ಅಂತೆಲ್ಲ. ಹಾಗೆ ನಮ್ಮ ಮನೆಯ ಕಷ್ಟ ನಮ್ಮ ಕಷ್ಟ ಅಲ್ಲ, ಹಾಗೆ ಆಯಿತಾ. ಮಳೆ ಬರದಿದ್ರೆ ಸಾಕು ಅಂತ ಬೆಳಗ್ಗಿಂದ ಪ್ರಾರ್ಥನೆ ಮಾಡ್ತಿದ್ದೆವು. ನಡುವೆ ಒಮ್ಮೆ ಅನುಕಿ ಹೋಯಿತು, ಈಗ ಸ್ವಲ್ಪ ಬರ್ತಾ ಉಂಟು. ಪಲಾವೆಲ್ಲ ಗಮ್ಮತ್ತು ತಿಂದಾಗಿದೆ, ತೋರಿಸ್ಲಿಕ್ಕೇನು ಉಳಿಲಿಲ್ಲ, ಎಲ್ಲ ಹೊಟ್ಟೆ ಒಳಗೆ ಸೇರಿ ಹೋಗಿದೆ ಆಯಿತಾ. ಒಂಥರ ಇವತ್ತಿನ full day busy busy rush ಆಗಿತ್ತು. ಫುಲ್ ಕೆಲಸ ಕೆಲಸ ಕೆಲಸ, ಆಮೇಲೆ ಮಕ್ಕಳೊಟ್ಟಿಗೆ ಅದು ಇದು ಕಂಪ್ಲೀಟ್ ಡೇ ಆ ಥರವೇ ಇತ್ತು. ಸೊ ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ಹೇಳಿ, ಹಾಗೆ ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.